ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಬುಧವಾರ ಬೆಳಿಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕಂಪಲ್ಸರಿಯಾಗಿ ಸುಮಾರು ಹದಿನೈದು ದಿವ್ಸಕ್ಕೊಂದ್ಸಲ, ವಾರಕ್ಕೊಂದ್ಸಲ ಬೆಡ್ಶೀಟ್ನ ಚೇಂಜ್ ಮಾಡ್ತೀನಿ. ಇಲ್ಲಾಂದರೆ ಮಾಡ್ಲಿಕ್ಕೆ ಹೋಗಲ್ಲ. ಪ್ರತಿ ತಿಂಗಳು ಡೇಟ್ ಆದಾಗ ಮಾತ್ರ ಕಂಪಲ್ಸರಿ ಮಾಡಲೇಬೇಕು. ವಾರಕ್ಕೊಂದ್ಸಲ, ಹದಿನೈದು ದಿವ್ಸಕ್ಕೊಂದ್ಸಲ ಬೆಡ್ಶೀಟು, ದಿಂಬಿನ ಕವರೆಲ್ಲ ಚೇಂಜ್ ಮಾಡ್ತಾನೆ ಇರ್ತೀನಿ. ಹಾಗೆ ಮನೆಯೆಲ್ಲ ಒರೆಸ್ಕೊಂಡು ಬರ್ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಗೋಡೆ ಹಂಚಲ್ಲಿ ತುಂಬಾ ಧೂಳಿರುತ್ತೆ, ಅದನ್ನು ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು. ಯಾಕೆಂದರೆ ಕಸ ಗುಡಿಸ್ತಾ ಇರ್ತೀವಿ, ಗಾಳಿಗೆ ಸಣ್ಣ ಸಣ್ಣ ಧೂಳೆಲ್ಲ ಗೋಡೆ ಹಂಚಲ್ಲಿ, ಈ ಹಂಚುಕಟ್ಟು ಅಂತ ಮಾಡಿರ್ತಾರೆ ನೋಡಿ, ಸ್ವಲ್ಪ ಆ ಜಾಗದಲ್ಲಿ ತುಂಬ ಕೂತ್ಕೊಂಡಿರುತ್ತೆ ಧೂಳೆಲ್ಲ. ಅದು ನೋಡಲಿಕ್ಕೂ ಚೆನ್ನಾಗಿರೋದಿಲ್ಲ. ನೀರು ಮನೆ ಮಾಪಲ್ಲಿ ಮನೆ ಒರೆಸ್ತಿರ್ತೀವಲ್ಲ, ಆ ನೀರು ಏನಾರು ಆರಿದಾಗ, ಮನೆ ಒರೆಸ್ಬೇಕಾದ್ರೆ ನೀರು ಟಚ್ ಆದಾಗ ಆ ಕೊಳೆ ಇನ್ನೂ ಕೆಟ್ಟದಾಗಿ ಕಾಣಿಸುತ್ತೆ. ಕೆಲವ್ರ ಮನೆಗಳು ನೋಡಿರ್ಬೋದು, ಆ ಥರ ಕಾಣಿಸುತ್ತೆ. ಹಾಗಾಗಿ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತೀನಿ. ಒರೆಸ್ಕೊಂಡು ಇಡೀ ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಕೊಂಡು ಬಂದು ಬೆಂಡೆಕಾಯಿ ಪಲ್ಯ ಮಾಡಿಬಿಡೋಣ ಅಂತ, ಬೆಂಡೆಕಾಯಿ ಪಲ್ಯ ಮಾಡಿ ರೈಸ್ ಮಾಡೋಣ ಅಂತ. ಪಲ್ಯದಲ್ಲೇ ಊಟ ಮಾಡ್ಕೊಳ್ತಾರೆ, ಮತ್ತು ಸಾಂಬಾರು ಮಾಡೋ ಅವಶ್ಯಕತೆ ಏನಿಲ್ಲ ಅಂತ. ಏಕೆಂದರೆ ನಾನೊಬ್ಬಳೇ ಇರೋದು ಮತ್ತು ನಮ್ಮ ಮನೆಯವರು. ಹಾಗಾಗಿ ರೈಸೇ ಪಲ್ಯ ಮಾಡಿಬಿಡಮ್ಮ, ರೈಸ್ ಮಾಡಿಬಿಡು ಸಾಕು ಅಂತ ಹೇಳಿದರು. ಲಾಸ್ಟಿಗೆ ಮನೆಯವರು ನನಗೆ ರೈಸ್ ಬೇಡ ಅಂತ ಹೇಳಿದರು. ಹಾಗಾಗಿ ಅವರಿಗೆ ರೊಟ್ಟಿ ಸಪ್ರೇಟಾಗಿ ಹಾಕ್ಕೊಟ್ಟೆ. ಸಿಂಪಲಾಗಿ ಬೆಂಡೆಕಾಯಿ ಪಲ್ಯ ಮಾಡೋದು. ಮಾಮೂಲಿ ಈರುಳ್ಳಿ, ಒಣಮೆಣಸಿನಕಾಯಿ, ಕರಿಬೇವು ಸೊಪ್ಪು, ಟೊಮೊಟೊ ಹಣ್ಣು, ಸ್ವಲ್ಪ ಹುಣಸೆ ಹುಳಿ ರಸನ ಹಾಕ್ಕೋಬೇಕು. ಬೆಂಡೆಕಾಯಿ ಸಾಂಬಾರಿಗೆ ಆದರೂ ಅಷ್ಟೇ, ಹುಳಿಗಾದರೂ ಅಷ್ಟೇ, ಅಥವಾ ಪಲ್ಯಕ್ಕಾದರೂ ಅಷ್ಟೇ. ಅಟ್ಲೀಸ್ಟ್ ನಮ್ಮ ಹುಣಸೆ ಹಣ್ಣನ್ನು ತಿನ್ನೋದಿಲ್ಲ, ನಮ್ಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅನ್ನೋರು ಅಟ್ಲೀಸ್ಟ್ ಟೇಸ್ಟಿಗೆ ಅಂತನಾದ್ರೂ ಹುಣಸೆ ರಸನ ಒಂದು ಸ್ಪೂನು, ಸಣ್ಣ ಊಟ ಮಾಡ್ತೀವಲ್ಲ ಅಂಥ ಸ್ಪೂನಲ್ಲಾದರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ ಬೆಂಡೆಕಾಯಿ ಹುಳಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು. ಹಾಗಾಗಿ ಸಿಂಪಲ್ಲಾಗಿ ನಾನು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕಿಂತ ಮುಂಚೆ ಬೆಂಡೆಕಾಯಿನ ನೀಟಾಗಿ ಎಲ್ಲನೂ ವಾಶ್ ಮಾಡಿಬಿಟ್ಟು ಅದರಲ್ಲಿ ನೀರಿನ ಅಂಶ ಇರಬಾರ್ದು, ಅದನ್ನೆಲ್ಲ ಚೆನ್ನಾಗಿ ಒರೆಸ್ಕೊಂಡು ಅದನ್ನು ಡ್ರೈ ಅಂದರೆ ಸ್ವಲ್ಪನೂ ಎಣ್ಣೆ ಹಾಕಿಲ್ಲ, ಹಾಗೆಯೇ ಡ್ರೈ ಆಗಿರೋ ಒಂದು ಬಾಣಲೆಗೆ ಹಾಕಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೊಂಡು ಲೋಳೆ ಅಂಶ ಇರೋದೆಲ್ಲ ಹೋಗುತ್ತೆ. ಲೋಳೆ ಅಂಶ ಇರೋದೆಲ್ಲ ಪಾತ್ರೆಗೆ ಅಂಟ್ಕೊಳ್ಳುತ್ತಲ್ವ, ಮೇಲ್ಗಡೆ ಬೆಂಡೆಕಾಯಲ್ಲಿ ಹೆಚ್ಚು ಲೋಳೆ ಬರೋದಿಲ್ಲ ಅಂತ. ಕೆಲವರಲ್ಲಿ ನಿಂಬೆಹಣ್ಣನ್ನು ಹಾಕ್ತಾರೆ, ಇನ್ನು ಕೆಲವರು ತುಪ್ಪ ಇದು ಉಪ್ಪನ್ನು ಹಾಕ್ತಾರೆ, ಇನ್ನು ಕೆಲವರು ಅರಿಶಿನ ಹಾಕ್ತಾರೆ. ಎಲ್ಲದಕ್ಕಿಂತ ಬೆಸ್ಟ್ ಆ್ಯಂಡ್ ಬೆಸ್ಟ್ ಅಂದರೆ ಡ್ರೈ ಪಾತ್ರೆಗೆ ಏನೂ ಎಣ್ಣೆ ಗಿಣ್ಣೆ ಏನೂ ಹಾಕದೆ ಖಾಲಿ ಪಾತ್ರೆಗೆ ಹಾಕಿ ಲೋ ಫ್ಲೇಮಲ್ಲಿ ಹುರಿದ್ರೆ ಚೆನ್ನಾಗಿರುತ್ತೆ. ಸಪ್ರೇಟಾಗಿ ಅದನ್ನೆಲ್ಲ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಮಾಮೂಲಿ ಒಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ ಅದೆಲ್ಲ ಚೆನ್ನಾಗಿ ಸಿಡಿದ ಮೇಲೆ ಏನು ಕಟ್ ಮಾಡ್ಕೊಂಡಿದ್ನಲ್ವ ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಮತ್ತು ಟೊಮೊಟೊ ಹಣ್ಣು, ಹುಣಸೆ ರಸ ಎಲ್ಲ ಹಾಕಿ, ಮತ್ತು ಬೇಳೆ ಸಾಂಬಾರು ಪುಡಿ ಮತ್ತು ಚಿಲ್ಲಿ ಪೌಡರ್ನ ಹಾಕಿ ಚೆನ್ನಾಗಿ ಹುರ್ಕೊಂಡು ಅದನ್ನು ಅದಾದಮೇಲೆ ನಾನು ಬೆಂಡೆಕಾಯಿನ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಐದು ನಿಮಿಷ ಕುದಿಸ್ಕೊಂಡ್ರೆ ಬೆಂಡೆಕಾಯಿ ಪಲ್ಯ ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ನೀರು ಮಾಡಬಾರ್ದು, ಮಾಡಿಕೊಂಡ್ರೆ ರೆಡಿ ಆಯಿತು. ಹಾಗೆ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಏನೇ ಬೆಳಗಿನ ತಿಂಡಿ ಆಗಲಿ ಅಥವಾ ಸಂಜೆ ಏನೇ ಆಗಲಿ ತಿಂದಿದ್ರೂ ಕಂಪಲ್ಸರಿಯಾಗಿ ಕಾಫಿ ಬೇಕೇ ಬೇಕು. ಯಾಕೋ ಈ ಸಲ ಎರಡು ಸಲ ಕಾಫಿ ಕುಡಿಯೋಂಗಾಯಿತು, <laughs> ಗೊತ್ತಿಲ್ಲ ಯಾಕೆ ಅಂತ. ಮಧ್ಯಾಹ್ನದಲ್ಲಿ ಯಾರೋ ಬಂದಿದ್ರು ಅಂದ್ಬಿಟ್ಟು ಉಳ್ಕೊಂಡಿತ್ತು ಅಂತ ಕುಡಿದೆ, ಮತ್ತು ಸಂಜೆ ಒಂದು ಸಲ ಕುಡಿತಾ ಇದ್ದೀನಿ.
ಮತ್ತು ಇವಾಗ ಸಂಜೆ ಟೈಮು, ಇವಾಗ ಏನಾದರೂ ಮಾಡಬೇಕಲ್ವ ಅಡುಗೆಗೆ. ಬೆಂಡೆಕಾಯಿ ಪಲ್ಯ ಏನೋ ಮಧ್ಯಾಹ್ನಕ್ಕಾಯಿತು, ಸಂಜೆಗೆ ಏನು ಅಡುಗೆ ಮಾಡೋದು ಅಂತಂತ ಯೋಚನೆ ಮಾಡ್ತಾಯಿದ್ದೆ. ಮೊಳಕೆ ಹುರುಳಿಕಾಳು ಉಪ್ಸಾರು ಮಾಡೋಣ ಅಂತ. ಏನು ಮೇಡಮ್ ಇವತ್ತು ಡ್ಯೂಟಿಗೆ ಹೋಗಿಲ್ವಾ ಅಂತ ಕೇಳ್ಬೋದು ನೀವು. ಇಲ್ಲ, ಊರಿಂದ ಬಂದ ಮೇಲೆ ಯಾಕೋ ಎಲ್ತ್ ಪ್ರಾಬ್ಲಮ್ ಆಯಿತು. ಅಂದರೆ ತುಂಬ ತಲೆನೋವು, ಬಿಸಿಲಿಗೆ ಸಿಕ್ಕಾಪಟ್ಟೆ ತಲೆನೋವು ಆಗ್ತಾಯಿತ್ತು. ಹೋಗ್ತಾಯಿದ್ದೆ ಡ್ಯೂಟಿಗೆ, ಇಲ್ಲ ಅಂತೇನಿಲ್ಲ. ಹಾಫ್ ಡೇ ಲೀವ್ ತೊಗೊಂಡು ಬಂದೆ. ಬಂದು ಮನೆಯಲ್ಲಿ ಬಿಸಿ ಅಡುಗೆ ಮಾಡ್ಕೊ ಊಟ ಮಾಡಿದ್ರಾಯ್ತು ಅಂದ್ಬಿಟ್ಟು ಹಾಫ್ ಡೇ ಲೀವ್ ತೊಗೊಂಡು ಬಂದು ಲೀವಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡಿದ್ದಾಯಿತು. ಬೆಂಡೆಕಾಯಿ ಪಲ್ಯ ಅದೆಲ್ಲ ಮಾಡಿದ್ದಾಯಿತು. ಬೆಳಗ್ಗೆ ಕೆಲಸ ಬೆಳಗ್ಗೆನೇ ಮಾಡಿ ಮುಗಿಸಿದ್ದೀನಿ. ಸಿಂಪಲ್ಲಾಗಿ ಮೊಳಕೆ ಹುರುಳಿಕಾಳು ಉಪ್ಸಾರು ನೋಡ್ತಾ ಇದ್ದೀರಲ್ಲ, ಮೊಳಕೆ ಹುರುಳಿಕಾಳು ಮೊಳಕೆ ಬಂದಿದೆ. ನಾನಿಲ್ಲಿ ಬೆಳ್ಳುಳ್ಳಿ ಒಣಮೆಣಸಿನ್ಕಾಯಿ ಒಗ್ಗರಣೆ ಕೊಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಉಪ್ಸಾರಿಗೆ. ಹಾಗೆಯೇ ನಾನು ಖಾರ ರುಬ್ಲಿಕ್ಕೆ ಅಂತಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಬೇಯಲಿಕ್ಕೆ ಹಾಕ್ಕೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿನ. ಬೇಕಂತಂದರೆ ಬಾಣಲೆಯಲ್ಲಿ ಹುರ್ಕೋಬೋದು, ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಬೇಯಿಸ್ಕೊಂಡು ನಾವು ಈ ಥರ ಹಸಿಮೆಣ್ಸಿನ್ಕಾಯಿನ ಬೇಯಿಸ್ಕೊಂಡು ನಾವು ಏನು ನಾವು ಉಪ್ಸಾರು ಖಾರ ಮಾಡಿದ್ರೆ ಜಾಸ್ತಿ ದಿನ ಇಡೋಕ್ಕಾಗೋದಿಲ್ಲ, ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಟರೂ ರುಚಿ ಇರೋದಿಲ್ಲ, ಏನೋ ನನಗಿಷ್ಟ ಆಗೋದಿಲ್ಲ ಫ್ರಿಜ್ಜಲ್ಲಿ ಇಟ್ಟಿರೋದು ತಿನ್ನೋದಕ್ಕೆ. ಅದೇ ಅದ್ರ ಬದಲಿಗೆ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಘಾಟಾಗುತ್ತೆ ಅಂದ್ಬಿಟ್ಟು ನಾನು ಬೇಯಲಿಕ್ಕೆ ಹಾಕಿದೆ. ಉಪ್ಸಾರು ಖಾರಕ್ಕೆ ಏನೇನು ಬೇಕೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಮಿಸ್ ಮಾಡಿದೆ, ನಾನು ಕಾಳನ್ನು ಹಾಕಿಲ್ಲ. ನಾನು ಮೊಳಕೆ ಹುರುಳಿ ಕಾಳು ಬೆಂದಿರುತ್ತಲ್ಲ ಅದನ್ನು ಹಾಕಬೇಕಾಗಿತ್ತು, ಹಾಕಿಲ್ಲ, ಹಾಗೆ ಮಾಡಿದೆ. ಇನ್ನು ಅದನ್ನು ಹಾಕಿದ್ರೆ ಮತ್ತೆ ಜಾಸ್ತಿ ಖಾರ ಜಾಸ್ತಿ ಆಗಿಬಿಡುತ್ತೆ, ಮತ್ತು ಫ್ರಿಜ್ಜಲ್ಲಿ ಎತ್ತಿಡಬೇಕು ಅಂದ್ಬಿಟ್ಟು ನಾನು ಕಾಳೇನೂ ಹಾಕಿಲ್ಲ. ಮಾಮೂಲಿ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇಷ್ಟನ್ನೆಲ್ಲ ಹಾಕ್ಕೊಂಡ್ರೆ ಬೇಯಿಸಿರೋ ನಾವು ಹಸಿಮೆಣ್ಸಿನ್ಕಾಯಿ ಏನು ಬೇಯಿಸಿಟ್ಟಿರ್ತೀಲ್ಲ ಅದನ್ನು ಹಾಕ್ಕೊಂಡು ಉಪ್ಸಾರು ಖಾರ ರುಬ್ಕೊಳ್ಳೋದು ಅಷ್ಟೇ. ಆಲ್ರೆಡಿ ನಾನು ಕಾಳಿಗೆ ಒಗ್ಗರಣೆ ಕೊಟ್ಟಿದ್ದೀನಲ್ವ, ಮತ್ತು ಕಾಳು ಸಪ್ರೇಟಾಗಿ ಸಾಂಬಾರಿಗೆ ಒಗ್ಗರಣೆ ಕೊಟ್ಟಿದ್ದೀನಿ, ಅಂದರೆ ಕಾಳನ್ನು ಹುರಿದು ಒಗ್ಗರಣೆ ಕೊಟ್ಟಿದ್ದೀನಿ. ಮತ್ತು ಕಾಳು ಬಸ್ಕೊಂಡ್ಮೇಲೆ ಸಪ್ರೇಟಾಗಿ ಒಗ್ಗರಣೆ ಕೊಡಬೇಕು, ನಿಮ್ಗೆ ಗೊತ್ತೇ ಇರುತ್ತೆ ಯಾವ ರೀತಿ ಕೊಡಬೇಕು ಅಂತ. ಎಲ್ಲರೂ ಮಾಡೋ ಹಾಗೆ ಮಾಡ್ತಾ ಇರೋದು. ಉಪ್ಸಾರಿಗೆ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಯಾವ ಥರ ಜೋಳದ ಮುದ್ದೆ, ಅಕ್ಕಿ ನುಚ್ಚಿನ ಮುದ್ದೆ, ಮೆಂತ್ಯದ ಮುದ್ದೆ, ರಾಗಿ ಮುದ್ದೆ, ಈ ಥರ ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಮನುಷ್ಯ ಅಂತಂದಮೇಲೆ ನಂಬಿಕೆಗಳು, ಅಪನಂಬಿಕೆಗಳು ಜೀವನದಲ್ಲಿ ತುಂಬ ಮುಖ್ಯವಾಗಿದ್ದವು. ಕೆಲವೊಂದು ನಂಬಿಕೆನೇ ಒಂದು ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ಟು ಎಷ್ಟೋ ಸಂತೋದ ಸಂತೋಷದ ಕ್ಷಣಗಳನ್ನು ನಾವು ಕಳ್ಕೊಂಬಿಡ್ತಾ ಇರ್ತೀವಿ. ಎಷ್ಟೋ ಸಲ ಮಿಸ್ಸಾಗಿ ಮನೆಯಲ್ಲಿ ಫೋಟೋ ಹೊಡೆದೋಗ್ಬೋದು, ಕಳಸ ಪೂಜೆ ಮಾಡಬೇಕಾದ್ರೆ ಕಳಸ ಉಲ್ಟಾ ಆಗೋದು, ಪೂಜೆ ಮಾಡಬೇಕಾದ್ರೆ ಆರತಿ ಆರೋಗೋದು, ಅಥವಾ ದೀಪ ಆರೋಗೋದು, ಇಲ್ಲ ದೀಪ ಉಲ್ಟಾ ಆಗೋದು. ಎಲ್ಲೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಕಾಗೆ ಬಂದು ಏನೋ ಒಂಥರ ಶಕುನ ಥರ ಕೊಟ್ಬಿಟ್ಟು ಹೋಗೋದು, ಮನೆ ಹತ್ರ ಕಾಗೆ ಬಂದು ಪದೇ ಪದೇ ಕಾಕ ಅಂತ ಇರೋದು, ಅಥವಾ ಕಾಗೆ ಬಂದು ತಲೆ ಮೇಲೆ ಬಡಿದ್ಬಿಟ್ಟು ಹೋಗೋದು, ಈ ಥರ ಎಲ್ಲ ಕೆಲವೊಂದುಗಳು ಶಕುನಗಳು ನಡೀತಾ ಇರುತ್ತೆ. ಕೆಲವೊಂದು ಸಲ ಆ ಶಕುನಗಳು ನಿಜನೂ ಆಗುತ್ತೆ, ಸುಳ್ಳು ಕೂಡ ಆಗುತ್ತೆ. ಕೆಲವೊಂದು ಸಲ ಆ ಶಕುನಗಳು ನೀವು ನಂಬೋದಿಲ್ಲ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಅಪಶಕುನ ಅನ್ನೋದು ಎಷ್ಟೋ ಜನಕ್ಕೆ ಅದು ಶುಭ ಶಕುನ ಆಗಿರುತ್ತೆ, ಅದಂತೂ ನಿಜ. ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ. ಎಷ್ಟೋ ಸಲ ನಮಗೆ ಮುನ್ಸೂಚನೆಯನ್ನು ಕೊಡ್ತಾ ಇರುತ್ತೆ. ನಾಯಿ ಬಂದು ಬಾಗ್ಲ ಹತ್ರ ಬಂದು ಬಡಿಯೋದು, ಕಿರ್ಚೋದು, ಕೂಗೋದು, ಅಳೋದು ಎಲ್ಲ ಮಾಡ್ತಾ ಇರುತ್ತೆ. ಸೂಚನೆಗಳು ಕೊಡ್ತಾ ಇರುತ್ತೆ. ಏನಂತ? ಎಚ್ಚರಿಕೆಯಿಂದ ಇರು, ಮುಂದೆ ನೀನು ತೊಂದರೆ ಆಗುತ್ತೆ, ಹುಷಾರಾಗಿರು, ಯಾವ ರೀತಿ ಆದರೂ ನಿನಗೆ ದೈಹಿಕವಾಗಿ ಮಾನಸಿಕವಾಗಿ ತೊಂದರೆ ಆಗ್ಬೋದು, ಜನಗಳಿಂದ ಆಗ್ಬೋದು, ಬೇರೆ ಕಡೆಯಿಂದನೂ ನಿನ್ನ ತೊಂದರೆ ಆಗೋ ನೋವುಗಳು ಉಂಟಾಗ್ಬೋದು ಅಂತ ಸೂಚನೆಗಳು ಕೊಡುತ್ತಾ ಇರುತ್ತೆ. ಆದರೆ ಆ ಪ್ರಕೃತಿ ಮಾತಾಡೋ ಸೂಚನೆನ ಮನುಷ್ಯರಾಗಿರೋ ನಾವು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಛೀ ದರಿದ್ರ, ದಾರಿ ಬಿಡೋ ಕಡೆ ಹೋಗ್ಬೇಕಾದ್ರೆಲ್ಲ ದರಿದ್ರ, ಬರೀ ಅಪಶಕುನನೇ ಆಗೋಯ್ತು ಅಂದ್ಕೊಂಡು ಬೈಕೊಂಡು ನಾವು ಹೋಗ್ತೀವಿ. ನಿಜಕ್ಕೂ ತಪ್ಪೇ ಯಾರದು? ಆಮೇಲೆ ಅನಾಹುತಗಳಾದಾಗ ಅಯ್ಯೋ ಭಗವಂತ ಯಾಕಪ್ಪ ಮುಂದೇನಾದರೂ ಸ್ವಲ್ಪ ನಮಗೆ ಸೂಚನೆನಾದರೂ ಕೊಟ್ಟಿದ್ದಿದ್ರೆ ನಾವು ಎಚ್ಚರಿಕೆಯಿಂದ ಇರ್ತಿದ್ವಿ ಅಂತ ನಾವು ದೇವರನ್ನ ಕೇಳ್ಕೊಳ್ತೀವಿ. ಎಷ್ಟೋ ಸಲ ದೇವರು ನಮಗೆ ಎಚ್ಚರಿಕೆನ ಕೊಟ್ಟಿರ್ತಾರೆ, ಆ ಎಚ್ಚರಿಕೆನ ನಾವು ತಪ್ಪಿರ್ತೀವಿ ಅಹಂಕಾರದಿಂದ, ತುಂಬಾ ಮೂಢವಾದ ಮೂಢನಂಬಿಕೆಯಿಂದ. ಕಾರಣ ಏನಂತಂದರೆ ಪ್ರಕೃತಿ ಜೊತೆ ಮಾತಾಡೋದಕ್ಕೆ ಬರೋದಿಲ್ಲ. ಪ್ರಕೃತಿನೇ ಮೂಢನಂಬಿಕೆ ಅಲ್ವಾ ಅಂತ ಅನ್ಬೋದು, ಖಂಡಿತ ಇಲ್ಲ. ಪ್ರತಿಯೊಂದು ವಸ್ತುಗೂ ಜೀವ ಇರುತ್ತೆ. ನಾವು ಹಾಕೊಳ್ಳೋ ಚಪ್ಪಲಿ ಆಗಿರ್ಬೋದು, ಪಿನ್ ಆಗಿರ್ಬೋದು, ಕೂತ್ಕೊಳ್ಳೋ ಚೇರ್ ಆಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ವೆಹಿಕಲ್ಸ್ ಆಗಿರ್ಬೋದು, ನಾವು ನಡೆದಾಡ್ತಕ್ಕಂತಹ ದಾರಿನಲ್ಲಿ ಸಿಗೋ ಕಲ್ಲು, ಮಣ್ಣು, ಧೂಳು, ಪೇಪರ್ ಚೂರು, ಪ್ಲಾಸ್ಟಿಕ್ಕಿನ ಚೂರು, ಗಾಜಿನ ಚೂರು ಏನೇ ಆಗಿರ್ಬೋದು, ಅದಕ್ಕೊಂದು ಜೀವ ಇರುತ್ತೆ ಅಂತ ನಾನು ನಂಬ್ತೀನಿ. ಖಂಡಿತ ಕೂಡ ಹೌದು. ನೀವು ಆ ಪ್ರಕೃತಿ ಜೊತೆಗೆ ಮಾತಾಡೋದೇ ಆದರೆ ನಿಜಕ್ಕೂ ಜೀವನದಲ್ಲಿ ಮುಂದೆ ಹಾಗೆ ಇನ್ ಮುಂದೆ ನಡೀತಕ್ಕಂಥದ್ದು ಆಗುಹೋಗುಗಳನ್ನು ಮುಂಚಿತವಾಗಿ ನಿಮಗೆ ಸೂಚನೆಯನ್ನು ಕೊಡುತ್ತೆ. ಪ್ರಯತ್ನ ಮಾಡಿ ನೋಡಿ. ಯಾಕೆಂದರೆ ಈ ಪ್ರಯತ್ನದಲ್ಲಿ ನಾನು ಸಕ್ಸಸ್ ಕಂಡಿದ್ದೀನಿ ನಿಜಕ್ಕೂ. ಯಾಕೆಂದರೆ ನಿಜಕ್ಕೂ ಅದು ಸತ್ಯ ಕೂಡ ಹೌದು. ಪ್ರಯತ್ನ ಮಾಡಿ ನೋಡಿ. ಪ್ರತಿಯೊಂದು ಈಗ ಮನೆಯಲ್ಲಿ ಏನೇ ವಸ್ತು ಕೆಳಗಡೆ ಬಿದ್ದಿದ್ರೆ ಅದನ್ನು ನಮಸ್ತೆ ಮಾಡ್ಕೊಳ್ಳೋ ಒಂದು ಅಭ್ಯಾಸ ಇದೆ. ಒಂದು ರೂಪಾಯಿ ಕಾಯಿನ್ ಒಂದು ರೂಪಾಯಿ ಕಾಯಿನೇ ಆಗಲಿ ಅಥವಾ ದುಡ್ಡಾಗಲಿ ಏನೇ ಆಗಲಿ ಕೆಳಗಡೆ ಬಿಸ್ ಬಿದ್ದ ತಕ್ಷಣ ಕಣ್ಣಿಗೆ ನಮಸ್ತೆ ಮಾಡ್ಕೊಳ್ತೀವಿ. ಕೈಯಲ್ಲಿ ಅಥವಾ ಕಿವಿನಲ್ಲಿ ಏನಾದ್ರೂ ಓಲೆ ಹಾಕ್ಕೊಂಡಿದ್ರೆ, ಕೈಯಲ್ಲಿ ಉಂಗುರ ಇದ್ದರೆ, ಕುತ್ತಿಗೆನಲ್ಲಿ ಒಂದು ಚೈನ್ ಇದ್ದರೆ, ಕೆಳಗಡೆ ಏನಾದ್ರು ಬಿದ್ದೋಯ್ತು ಅಂದರೆ ಏನಪ್ಪ ಅಪಶಕುನ ಅಂತ ಹೇಳ್ತೀವಿ. ನಿಜಕ್ಕೂ ಈ ರೀತಿಯಾಗಿ ಪ್ರತಿಯೊಂದಕ್ಕೂ ಒಂದು ಮ ಒಂದು ಜೀವ ಇದೆ ಅಂತಲೇ ಹೇಳ್ಬೋದು. ಈಗ ಗಾಡಿನಲ್ಲಿ ಹೋಗ್ಬೇಕಾದ್ರೆ ಗಾಡಿ ಮೇಲೆ ಕೂತ್ಕೊಂಡು ಸುಳ್ಳು ಹೇಳಬೇಡ, ಗಾಡಿ ಮೇಲೆ ಕೂತ್ಕೊಂಡು ಆಣೆ ಮಾಡಬೇಡ ಅಂತೆಲ್ಲ ಹೇಳ್ತಾರೆ. ಅದು ಸತ್ಯ ಕೂಡ ಹೌದು. ನಿಜಕ್ಕೂ ಗಾಡಿಗೂ ಸಹ ಒಂದು ಜೀವ ಇದೆ. ಮಾತು ಎಷ್ಟೋ ಸಲ ನಾನು ನೋಡಿದ್ದೀನಿ, ನಮ್ಮ ಕಷ್ಟಗಳು, ನಮ್ಮ ನಷ್ಟಗಳು, ನೋವುಗಳು ನಮ್ಮ ಗೆಳತಿಯರು ಗೆಳೆಯರ ಹತ್ರ ಹಂಚ್ಕೊಳ್ಳೋಕ್ಕಾಗದೇ ಇರ್ತಕ್ಕಂತಹ ಎಷ್ಟೋ ನೋವುಗಳನ್ನ ನಮ್ಮ ಎದುರುಗಡೆ ಇರೋ ಗಾಡಿನ ಹತ್ರ ನೀವು ಮಾತಾಡ್ಬೋದು. ಎಷ್ಟೋ ಸಲ ಇನ್ನೇನು ಪೆಟ್ರೋಲ್ ಖಾಲಿ ಆಗುತ್ತೆ, ನಾನು ಆ ಗುರಿನ ಮುಟ್ಟೋಕ್ಕಾಗಲ್ಲ, ನಾನು ಆ ಜಾಗ ತಲುಪಕ್ಕಾಗಲ್ಲ ಅನ್ನೋ ಟೈಮಲ್ಲಿ ನಮಗೇ ಗೊತ್ತಿಲ್ಲದೆ ನಮಗೇ ಅರಿವಿಲ್ಲದೆ ಆ ಜಾಗಕ್ಕೆ ಕರ್ಕೊಂಡೋಗಿ ನಿಲ್ಲಿಸಿರುತ್ತೆ. ಯಾಕೆ ಗಾಡಿ ಜೀವ ಇರೋದಿಲ್ವಾ? ಮೂಢನಂಬಿಕೆ, ಭ್ರಮೆ, ಇವತ್ತಿನ ದಿನದಲ್ಲಿ ಇದು ನಂಬ್ತೀರಾ ಅಂತ ಅನ್ಬೋದು. ಖಂಡಿತ ಸತ್ಯ ಕೂಡ ಹೌದು. ಪ್ರಕೃತಿ ಪ್ರತಿಯೊಂದು ಕ್ಷಣನೂ ಮಾತಾಡ್ತಾ ಇರುತ್ತೆ. ಅದ್ರ ಮೇಲೆ ನಾವು ಗಮನ ಕೊಡಬೇಕು. ನಮ್ಮ ಜೀವನದಲ್ಲಿ ಒಂದು ಸ ಒಂದು ಸಕ್ಸಸ್ ಕಾಣ್ತೀವಿ ಅಂತಂದರೆ ಆಗಲೂ ಸಹ ಪ್ರಕೃತಿ ಮಾತಾಡುತ್ತೆ. ನಮ್ಮ ಜೀವನದಲ್ಲಿ ನಾವು ಮುಳುಗೋಗ್ತಾ ಇದ್ದೀವಿ ಅಂದಾಗಲೂ ಸಹ ಪ್ರಕೃತಿ ಮಾತಾಡುತ್ತೆ. ನಾವು ಮಾಡಬೇಕಾ ಈ ಕೆಲಸನ, ಮಾಡಬಾರ್ದಾ, ನಮ್ಗೆ ಬೇಕಾ ಬೇಡ, ಪ್ರತಿಯೊಂದಕ್ಕೂ ಪ್ರಕೃತಿ ಮಾತಾಡುತ್ತೆ. ಆದರೆ ನಿರ್ಧಾರ ಮಾಡೋ ಶಕ್ತಿ ನಮಗಿರೋದಿಲ್ಲ. ಎಷ್ಟೋ ಸಲ ನಿರ್ಧಾರ ಮಾಡೋ ಶಕ್ತಿ ಇಲ್ದಿರ ಒಂದು ಸಲ ತಪ್ಪನ್ನು ಸರಿ ಅಂದ್ಕೊಂಡು ಮಾಡ್ತೀವಿ, ಸರಿನಾ ತಪ್ಪು ಅಂದ್ಕೊಂಡು ಮಾಡಿಕೊಂಡು ಜೀವನದಲ್ಲಿ ತುಂಬಾ ಪಾತಾಳಕ್ಕೆ ಇಳಿದಿರೋದು ಉಂಟು. ಪಾತಾಳದಲ್ಲಿರೋರು ಮೇಲಕ್ಕೆ ಎದ್ದು ಒಂದು ರೀತಿ ರಿಚ್ ಫ್ಯಾ ಜೀವನನ ನಡೆಸ್ತಿರೋದು ಉಂಟು. ಯಾಕೆಂದರೆ ಇವತ್ತಿನ ಜೀವನದಲ್ಲಿ ಅಪಶಕುನ ಅನ್ನೋದು ಎಷ್ಟು ವಾಡಿಕೆ ಆಗಿಬಿಟ್ಟಿದೆ ಅಂತಂದರೆ, ಹೆಜ್ಜೆ ಹೆಜ್ಜೆಗೂ ಒಂದೊಂದು ರೀತಿ ಕತೆಗಳನ್ನು ಕಟ್ಟಿ ಇಲ್ಲಿ ಹೋಮ ಮಾಡಿಸಿ, ಅಲ್ಲಿ ಪೂಜೆ ಮಾಡಿ, ಹಾಗೆ ಮಾಡಿ, ಹೀಗೆ ಮಾಡಿ, ನಿಮ್ಮ ಮನೆಗೆ ಒಳ್ಳೇದಾಗೋದಿಲ್ಲ ಅಂತೆಲ್ಲ ಎದುರಿಸಿ ಬೆದರಿಸಿ ದುಡ್ಡು ಕೀಳೋರೇ ಜಾಸ್ತಿ ಆಗೋಗಿದ್ದಾರೆ. ಅಪಶಕುನ ಶುಭ ಶಕುನ ಅನ್ನೋದು ಎಲ್ಲ ನಮ್ಮಲ್ಲೇ ಇರೋದೆ. ಇವತ್ತು ಒಂದು ಅಪಶಕುನ, ಒಂದು ದೀಪ ಹಾರೋಯ್ತು, ಒಂದು ಆರತಿ ಹಾರೋಯ್ತು, ಒಂದು ಕಳಸನ ಉಲ್ಟಾ ಆಗಿದೆ ಅಂದರೆ ನಾವಲ್ಲಿ ಏನೋ ತಪ್ಪು ಮಾಡ್ತಾ ಇದ್ದೀವಿ, ನಾವು ಏನೋ ಹೊಸತನವನ್ನು ನಾವು ಮಾಡ್ತಾ ಇದ್ದೀವಿ, ತಂದೆ ತಾಯಿ ಮಾಡಿ ಮಾಡಿಲ್ಲದೆ ಇರತಕ್ಕಂತಹ ಪೂಜೆ ಪುನಸ್ಕಾರವನ್ನು ಮಾಡ್ತಾ ಇದ್ದೀವಿ, ಅಥವಾ ಅವ್ರಿಗೆ ಏನು ಮಾಡಬೇಕು ಅದನ್ನು ಮಾಡ್ದಿರ ಹೊಸ್ದಾಗಿ ಏನೋ ನಾ ಕ್ರಿಯೆ ಒಂದು ಹುಟ್ಟು ಹಾಕ್ತಾ ಇದ್ದೀವಿ ಅನ್ನೋ ಸೂಚನೆಗಳು. ಅದಕ್ಕೆ ನಾವು ಏನು ಮಾಡ್ಕೊಳ್ತೀವಿ, ಇದು ಮಾಡೋಕ್ಕೋಗಿದ್ದೆ ಹಾಗಾಯಿತು ಅಂತ. ನನ್ನ ನನ್ನ ನಾನು ಎಷ್ಟೋ ಸಲ ಅಂದ್ಕೊಂಡಿದ್ದೀನಿ, ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಸೀರೆ ಉಡ್ಸೋ ಹಾಗೆ ಪದ್ಧತಿ ಇಲ್ಲ. ಆ ಪದ್ಧತಿನ ಹೊಸ್ದಾಗಿ ನಾನು ಮಾಡೋಕ್ಕೆ ಹೋದಾಗ ಒಂದು ಮನಸ್ಸಲ್ಲಿ ಕಳವಳ ಇತ್ತು, ಭಯ ಇತ್ತು, ಕೈಯಲ್ಲಿ ನಡುಕ ಇತ್ತು, ಮನಸ್ಸಲ್ಲಿ ಒಂದು ಆಗ ಹೌದಾ ಅಲ್ವಾ, ಆಗುತ್ತಾ ಇಲ್ವಾ, ಸರಿನಾ ತಪ್ಪಂತ ದ್ವಂದ್ವ ಇತ್ತು. ಈ ದ್ವಂದ್ವಗಳು ಏನಾಯಿತು ಅಂತಂದರೆ, ಕೈ ಅಲ್ಪ ಸ್ವಲ್ಪ ಒಂದು ಸ್ವಲ್ಪ ಟಚ್ ಆಯಿತು, ಅಥವಾ ಕೂರಿಸ್ತೇನೆ ಸರಿಯಾಗಿ ನಂದು ಕೆಲವೊಂದು ತಪ್ಪುಗಳು ನಡೆದೋದ್ವು, ದೀಪನ ದೂರದಲ್ಲಿ ಇಡಬೇಕಾಗಿತ್ತು, ಹತ್ತಿರದಲ್ಲಿ ಇಟ್ಟೆ, ಈ ಥರ ಎಲ್ಲ ಆದಾಗ ಏನಾಯಿತು, ಕಳಸ ಉಲ್ಟಾಯಿತು, ದೀಪ ಟಚ್ಚಾಗಿ ಸೀರೆ ಹೊತ್ಕೊಳ್ಳೋವಂಥ ಪರಿಸ್ಥಿತಿ ಬಂತು. ಮ ಎಲ್ಲ ಹೇಳಿದರು ಏನಂತ, ನಿನ್ ತುಂಬ ಕೆಟ್ಟದಾಗುತ್ತೆ, ನೀನು ಅಲ್ಲಿ ಹೋಗಿ ಶಾಸ್ತ್ರ ಕೇಳು, ಇಲ್ಲಿ ಹೋಗಿ ಶಾಸ್ತ್ರ ಕೇಳು ಅಂತ. ನಾನು ನಂಬಿದ್ದು ನನ್ನ ಗುರುಗಳು. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಬ್ಬ ಗುರುವಿನ ಆಶ್ರಯ ಬೇಕು ಅಂತಲೇ ಹೇಳ್ತೀನಿ. ನಾನು ಯಾವತ್ತು ನನ್ನ ಗುರುವನ್ನ ನಾನು ನಂಬಿದ್ನೋ, ನನ್ನ ಅವತ್ತೇ ತನಕ ನನ್ನ ಗುರು ಕೈ ಬಿಟ್ಟಿಲ್ಲ. ಆ ಗುರುವಿನ ನಂಬಿದ ಮೇಲೆ ನನ್ನ ಜೀವನ ಉದ್ಧಾರ ಆಯಿತು ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಾಳೆ ಮಾತಾಡ್ತೀನಿ, ಖಂಡಿತ ತುಂಬ ಮಾತಾಡೋದಿದೆ. ಇವತ್ತು ಮನೆ ಕೆಲಸ ಎಲ್ಲ ಮುಗಿಸಿ ಸಂಜೆ ದೀಪನೂ ಹಚ್ಚಾಗಿದೆ ಸ್ನೇಹಿತರೆ. ಈ ಸಿಂಪಲ್ ಆಗಿರೋ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.